ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ. ಹಿಂಗೆ ಈ ಕಡೆ ಬಂದಾಗ ಎರಡು ಅಪ್ಪುಗೆಯಿಂದ ಶುರು ಮಾಡ್ತೀನಿ ನಾನು. ಜೀವನದಲ್ಲಿ ಪ್ರೇಮಲೋಕ ಶುರು ಮಾಡಿದಾಗ ಪಿಕ್ಚರ್ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಅಪ್ಕೋತಾರೆ, ಹತ್ಕೊಂಡು ಹಿಂದೆ ಅಳ್ತಾರೆ ಅವರು. ಆಮೇಲೆ ಇನ್ನೊಂದು ಅಪ್ಪಿಗೆ ನಮ್ಮ ಅಪ್ಪದು ಯಾವಾಗಲೂ ಎದೆ ಮೇಲೆ ಬಂದು ಅಪ್ಕೋತಾರೆ. ಇವೆರಡು ಅಪ್ಪಗೆ ಏನ್ ಹೇಳುತ್ತೆ ಅಂದ್ರೆ, ಕಣ್ಣೀರು ಯಾವಾಗ್ಲೂ ನಮ್ಮ ಹಿಂದೆ ಇರಬೇಕು, ನಗು ಯಾವಾಗ್ಲೂ ಮುಂದೆ ಇರಬೇಕು. ಇದೇ ತುಂಬಾ ಮುಖ್ಯ ಜೀವನಕ್ಕೆ. ಇಲ್ಲಿ ಬರ್ತಿರ್ಬೇಕಾದ್ರೆ ನನಗೆ ಫಸ್ಟು ಹಂಪಿ ಫಂಕ್ಷನ್ಗೆ ಬರ್ತೀನಿ ಅಂದ ತಕ್ಷಣ, ಈ ಫಂಕ್ಷನ್ ಶುರುವಾಗಿ ನಿಮ್ಗೆ 36-37 ವರ್ಷ ಆಗ್ತಾ ಬಂತು. ಪ್ರೇಮ್ಲೋಕ ಶುರುವಾಗಿದ್ದು 36-37 ವರ್ಷ ಆಯ್ತು. ಸೊ ನನಗೂ ಇದಕ್ಕೆ 36 ಇಯರ್ಸ್ ತಗೋತು ನಾನು ಹಂಪಿಗೆ ಬರೋದಕ್ಕೆ ಇವತ್ತು. ಅಂದ್ರೆ ಯಾವಾಗ ಬಂದಿದ್ದೀನಿ ಹಂಪಿಗೆ ಅಂದ್ರೆ, ಮತ್ತೆ ಇನ್ನೊಂದು ಪ್ರೇಮ್ಲೋಕ ಶುರು ಮಾಡ್ಬೇಕು ಅಂತ ಕನಸು ಕಂಡಾಗ ಈ ಊರು ನನ್ನ ಕರೆಸ್ಕೊಂಡಿದ್ದೆ. ಇವಾಗ ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಾಗೋದಕ್ಕೆ ಕಾರಣ ಏನು ಅಂದ್ರೆ, ನಮ್ ಜಮೀರ್ ಅಹಮದ್ ಅವ್ರು ಇದಾರಲ್ಲ, ಅವರಲ್ಲಿರೋ ಒಂದು ಒಳ್ಳೆ ಉದ್ದೇಶ, ಚೆನ್ನಾಗಿ ಮಾಡ್ಬೇಕನ್ನೋದು. ಅದಕ್ಕೆ ನಮ್ಮ ದಿವಾಕರ್ ಅವರ ಉತ್ಸಾಹ ಬೇಕದಕ್ಕೆ. ಅದರ ಜೊತೆ ನೀವು ಕೊಡೋ ಹುಮ್ಮಸ್ಸು ಇವತ್ತು ಈ ಉತ್ಸವ. ಯಾವ ಉತ್ಸವನೂ ಆಗೋದಿಲ್ಲ ಇಲ್ದೋದ್ರೆ, ಇವೆಲ್ಲ ಸೇರಿದ್ರೆ ಉತ್ಸವ ಆಗೋದು. ಒಂದು ಮನೇಲಿ ಒಂದು ಹಬ್ಬ ಮಾಡ್ತೀವಿ ನಾವು. ಏನಕ್ಕೆ ಹಬ್ಬ ಮಾಡಬೇಕು? ತಿಂಗಳಿಗೆ ಒಂದು ಹಬ್ಬ ಬರ್ತಾನೆ ಇರುತ್ತೆ ಮನೆಗಳಲ್ಲಿ. ಬಟ್ ಹಬ್ಬ ಮಾಡೋ ದಿವಸ ಏನಕ್ಕೆ ಅಂದ್ರೆ, ಅವತ್ತು ಒಂದ್ ದಿವಸ ಎಲ್ಲರೂ ಅಲಂಕಾರ ಮಾಡ್ಕೊಂಡು, ಮನೇಲಿ ಏನೇ ಕಷ್ಟ ಇರ್ಲಿ ಸುಖ ಇರ್ಲಿ ಎಲ್ಲ ಅಲಂಕಾರ ಮಾಡ್ಕೊಂಡು ನಗ್ನಗ್ತಾ ಒಂದಾಗ್ತೀವಲ್ಲ, ಅದಕ್ಕೆ ಹಬ್ಬ ಮಾಡೋದು ಯಾವಾಗ್ಲೂ ನಾವು. ಅದು ಮನೇನ ಒಂದು ಸೇರ್ಸುತ್ತೆ. ಇನ್ನೊಂದ್ಸರಿ ನಾವೇನ್ ಮಾಡ್ತೀವಿ, ಬರ್ತ್ಡೇಗೆ, ವ್ಯಾಲೆಂಟೈನ್ಸ್ ಡೇಗೆ, ಅದು ಇದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಕ್ ಸ್ಟಾರ್ಟ್ ಮಾಡ್ತೀವಿ. ಇದೇನಂದ್ರೆ ಸ್ನೇಹಿತರೆಲ್ಲ ಒಂದಾಗೋದಕ್ಕೆ ಈ ಸಂಭ್ರಮಗಳು ನಡೆಯುತ್ತೆ. ಆದ್ರೆ ಹಂಪಿ ಉತ್ಸವ ನಡೆಯೋದು ಊರು ಒಂದಾಗೋದಕ್ಕೆ, ನಾವೆಲ್ಲ ಒಟ್ಟಿಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅಂತ ತೋರ್ಸ್ಕೊಳ್ಳೋದಕ್ಕೆ ನಾವು ಹಂಪಿ ಉತ್ಸವ ಮಾಡೋದು. ಇದು ತುಂಬಾ ಮುಖ್ಯ. ಎಲ್ಲ ಊರಲ್ಲೂ ಈ ತರ ಉತ್ಸವಗಳು ನಡಿಬೇಕಿದು. ಈ ಹಂಪಿ ಅನ್ನೋ ಹೆಸರು, ವಿಜಯನಗರ ಅನ್ನೋ ಹೆಸರು ಸುಮ್ಮನೆ ಬಂದಿಲ್ಲ ರೀ. ಇದು ಹೆಸರು ಹೇಳಿದ ತಕ್ಷಣ ಮೈಯಲ್ಲಿ ರೋಮಾಂಚನ ಆಗುತ್ತೆ ಇಲ್ಲಿ. ಏನಕ್ಕೆ ಅಂದ್ರೆ, ಒಂದೊಂದು ಕಲ್ಲು ಒಂದೊಂದು ಸ್ವರ ಹೇಳುತ್ತೆ, ಒಂದೊಂದು ಕತೆ ಹೇಳುತ್ತೆ. ಇದರಿಂದ ಲಕ್ಷಾಂತರ ಜನ ಕೆತ್ತನೆ ಮಾಡಿಟ್ಟು ಹೋಗಿದಾರಲ್ಲ, ಈ ಉತ್ಸವ ಅವ್ರಿಗೆ.
ಅವ್ರಿಗೆ ಇದು ನಾವು ಸಲ್ಲಿಸ್ತಾ ಇರೋದು. ಅವ್ರಿಗೆ ಎಷ್ಟು ವರ್ಷ ಎಷ್ಟು ಏನ್ ಕೆತ್ತನೆ ಮಾಡಿರ್ಬೇಕು, ಎಲ್ಲಿಂದ ನಾವು ಜನ ಹುಡ್ಕೊಂಡ್ಬಂದು ಹಂಪೆಯಲ್ಲಿ ಬರ್ತಾನೆ ಅಂದ್ರೆ ಇದು ಯಾವತ್ತೋ ಯಾರೋ ಮಾಡಿಟ್ಟಿರೋದಲ್ಲ ರೀ, ಆ ಕಲಾವಿದರುಗಳು ಮಾಡಿಟ್ಟು ಹೋಗಿರೋದು. ಆ ಕಲಾವಿದರು ಮಾಡಿರೋ ಸೇವೆ ಮುಂದೆ ನಾವೆಲ್ಲ ಇಷ್ಟಿಷ್ಟೇ ಕಲಾವಿದರು, ನಾವೇನು ಮಾಡಿಲ್ಲ ಈ ಪ್ರಪಂಚಕ್ಕೆ. ಅಂಥದ್ರಲ್ಲಿ ಆ ಕಲಾವಿದರಿಗೆ ನಮನ ಕೊಡೋದಕ್ಕೆ ಇಷ್ಟು ದೂರ ಬಂದಿದ್ವಿ ನಾವು ಅಂತ ಅನ್ಸುತ್ತೆ. ಇನ್ನು ನಮಗೆ ಗೊತ್ತಿರೋದೆಲ್ಲ ಸಿನಿಮಾ, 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 ಇದು ಬಿಟ್ರೆ ನನಗೆ ಬೇರೆ ಏನೂ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಇಲ್ಲಿ ತುಂಬಾ ಜನ ಇವತ್ತು ನಾನು ಬರ್ತಿರ್ಬೇಕಾದ್ರೇನೆ ನಮ್ಮ ಬಸನಗೌಡರು ಪಾಟೀಲ್ ಒಂದು ಊರಿಗೆ ಬರ್ಬೇಕಾದ್ರೆ ಗೊತ್ತಾಗುತ್ತೆ ನಮ್ಮನ್ನ ಹೆಂಗೆ ಸ್ವೀಕಾರ ಮಾಡ್ತಾರೆ, ಹೆಂಗೆ ನಮ್ಮನ್ನ ಕರ್ಕೊಂಡ್ ಬರ್ತಾರೆ ಅಂತ. ನನ್ನನ್ನು ಯಾರು ಮುಟ್ಲೂ ಇಲ್ಲ ರೀ, ಅಷ್ಟು ಪ್ರೀತಿಯಿಂದ ಸ್ವಾಗತ ಮಾಡಿ ನಮ್ಮನ್ನ ಕರ್ಕೊಂಬಂದು 100 ಸರಿ ಕೇಳಿದ್ರು, ಅಣ್ಣ ಎಲ್ಲ ಓಕೆನಾ, ಎಲ್ಲ ಓಕೆನಾ? ಏ ಬಿಡಯ್ಯ, ಜನ ಫೋಟೋ ಇಡಿಸ್ಕೊಳ್ಳಿ, ಏನ್ ತೊಂದರೆ ಇಲ್ಲ, ನಾವು ಅಷ್ಟು ದೂರಿಂದ ಬಂದು ಅವ್ರು ಇಟ್ಕೊಳ್ಳಿ ಬಿಡಿ ಅಂತೇಳಿ ಹಂಗೆ ಅದು. ಸೊ ಯಾವುದೇ ಊರಿಗೆ ಹೋಗ್ಬೇಕಾದ್ರೆ ನಾವು ಎಷ್ಟು ಆಡಂಬರದಿಂದ ಮಾಡ್ತೀವಿ, ಅಲಂಕಾರದಿಂದ ಮಾಡ್ತೀವಿ ಅನ್ನೋದು ಎರಡನೇದಾಗತ್ತೆ. ನೀವು ಕೊಡೋ ಪ್ರೀತಿ ಮೊದಲು ಗೆಲ್ಲುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಪ್ರೀತಿಗೋಸ್ಕರ ನಾವು ಹಂಬಲಿಸ್ತೀವಿ ಪ್ರತಿ ದಿವಸ. ನಾನಂತೂ ಇಡೀ ಜೀವನ ಕಾದಿರೋದು ಒಂದಕ್ಕೆ ರೀ, ಪ್ರೀತಿ, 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 ಬೇರೆ ಗೊತ್ತೇ ಇಲ್ಲ ನನಗೆ. ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟು ಹೋಗಿರೋದು ಇದು ಒಂದೇ. ಅವರಿಬ್ಬರನ್ನ ಕಳ್ಕೊಂಡು ಆಯ್ತು, ನಮ್ಮ ಅಪ್ಪನ ಕಳ್ಕೊಂಡು ಆಗ್ಲೇ 30 ವರ್ಷ ಆಗ್ತಾ ಬಂತು. ನಮ್ಮ ತಾಯಿಗೆ ರೀಸೆಂಟಾಗಿ ಒಂದು ವರ್ಷ 2 ವರ್ಷ ಆಗ್ತಾ ಬಂತು. ಬಟ್ ಅವ್ರನ್ನ ನಾನು ಮತ್ತೆ ಕಾಣೋದು ಯಾವಾಗ ಅಂದ್ರೆ, ಇಂಥ ಜನಗಳ ಮಧ್ಯೆ ಬಂದಾಗ, ನಿಮ್ಗಳ ಮಧ್ಯೆ ಬಂದಾಗ ನೀವು ಕೊಡೋ ಪ್ರೀತಿಯಲ್ಲಿ ಅವ್ರು ಕಾಣಿಸ್ತಾರೆ ನನಗೆ. ನಾನೇನಾದ್ರೂ ಇಷ್ಟು ದೂರ ಟ್ರಾವೆಲ್ ಮಾಡಿದ್ದೀನಿ, 36-38 ವರ್ಷ ಆಯ್ತು ಪ್ರೇಮಲೋಕ ಮಾಡಿ. ಆದ್ರೂ ಒಂದು ಸಿನಿಮಾ ಇವತ್ತುವರೆಗೂ ಮೆಲುಕಾಕತ್ತೆ ಅಂದ್ರೆ ನಾವು ಮಾಡೋ ಒಂದು ಒಳ್ಳೆಯ ಕೆಲಸ ಎಷ್ಟು ವರ್ಷ ಬೇಕಾದ್ರೂ ನಮ್ಮನ್ನು ಬದುಕಿಸುತ್ತೆ ಅನ್ನೋದಕ್ಕೆ ಆ ಪ್ರೇಮಲೋಕನೇ ಸಾಕ್ಷಿ. ಅದಕ್ಕೆ ನಾನಿಲ್ಲಿ ಆನೆ ನೋಡಿದೆ, ನಾನಿಲ್ಲಿ ಆನೆ ನೋಡಿದ ತಕ್ಷಣ ನೆನಪಾಗೋಯ್ತು. ನಾನು ಮೊದಲನೇ ಪಿಕ್ಚರ್ ಖರ್ಚು ಮಾಡಿದಾಗ ಕನ್ನಡ ಇಂಡಸ್ಟ್ರಿಲಿ 10 ಲಕ್ಷ ರೂಪಾಯಿಗೆ ಒಂದು ಸಿನಿಮಾ ಮಾಡೋರು. ಬಿಟ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ಸ್ವಲ್ಪ ಖರ್ಚು ಜಾಸ್ತಿ ಆಗೋದು. ನಾನು ಅವತ್ತಿಗೆ 1.25 ಕೋಟಿ ಖರ್ಚು ಮಾಡಿದ್ದೆ ನಾನು. ನಮ್ಮಪ್ಪ ಬೆಡ್ರೂಮ್ ಕರೆದು, ಇವನೊಬ್ಬ ವೈಟ್ ಎಲಿಫೆಂಟ್, ಇವನು ಇಟ್ಕೊಂಡು ಸಿನಿಮಾ ಮಾಡೋಕ್ಕಾಗತ್ತಾ, ಇವನ್ ಮಾಡೋ ದುಡ್ಡು ಬರೋದೇ ಇಲ್ಲ ಅಂದ್ರು. ನನಗೆ ದುಡ್ಡು ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ಬದುಕಕ್ಕೆ ದುಡ್ಡು ಬೇಕು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ನಮ್ಮಪ್ಪ ಹಂಗೆ ಸಾಕಿದ್ರು ನನಗೆ. ಬಟ್ ಆ ಪಿಕ್ಚರ್ ಅವತ್ತು 1.25 ಕೋಟಿ ಅಲ್ಲ ರೀ, ಅದನ್ನೆಲ್ಲೋ ದಾಟ್ಕೊಂಡು ಕರ್ಕೊಂಡು ಹೋಯ್ತದು. ಅದು ನೀವೇ ಕಾರಣ. ಸೊ ಈ ತರ ಒಂದೊಂದು ಮೆಟ್ಲು ಹತ್ತಬೇಕಾದ್ರೆ ಪ್ರತಿ ಸಾರಿ ಎಲ್ಲರೂ ಹೇಳ್ತಾರೆ ನಿಮ್ ಗೆಲುವು ಏನು ಅಂತ. ನನ್ನ ಗೆಲುವು ನನ್ನ ಹತ್ರ ಇಲ್ಲವೇ ಇಲ್ಲ ರೀ. ಅದು ನನ್ನ ಗೆಲುವು, ನನ್ನ ಸೋಲು, ಅದು ನಿಮ್ ಕೈಲಿದೆ, ಅದು ನಿಮಗ್ ಬಿಟ್ಟಿದ್ದು. ನನ್ನ ಮೊನ್ನೆ ನಮ್ಮ ಶೋಲಿ ನಮ್ಮ ಅರುಣ್ ಸಾಗರ್ ಹೇಳ್ತಾರೆ ಒಂದ್ ಶೋಲಿ, ನಮ್ಮ ಯಜಮಾನ್ರು ಸೋಲ್ತಾರೆ, ಅವಾಗ ಅವಾಗ ಗೆಲ್ತಾರೆ, ನೋಡಲ್ವಾ ನೀವು ಅಂತ ಹೇಳಿದ್ರು. ನಾನು ಸೋತೆ ಇಲ್ಲ, ನಾನು ಒಪ್ಪೋದು ಇಲ್ಲ ಸೋತೆ ಅಂತ. ನಾನು ಅನ್ಕೊಂಡಾಗ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಆಸೆ.
ನೀವು ನೋಡ್ಲಿಲ್ಲ ಅನ್ನೋದು ದುಃಖ ಆಗುತ್ತೆ, ಬಟ್ ನೋಡ್ಲಿಲ್ಲ ಅಂತ ನಾನು ಅದನ್ನ ಬಿಟ್ಕೊಡಕ್ ರೆಡಿ ಇಲ್ಲ. ನಾನು ದುಡ್ಡು ಮಾಡದೇ ಇರ್ಬೋದು ಸಿನಿಮಾ, ಪ್ರತಿ ಸಿನಿಮಾನು ದುಡ್ಡು ಮಾಡ್ಬೇಕನ್ನೋದೇ ಮುಖ್ಯ ಅಲ್ಲ. ಒಂದು ಗೆಲುವನ್ನ ದುಡ್ಡಿಂದ ಲೆಕ್ಕ ಹಾಕೋದೇ ತಪ್ಪು. ಅನ್ಕೊಂಡಂಗೆ ಸಿನಿಮಾ ಮಾಡ್ದೆ ಅನ್ನಲ್ಲ ನಾನು, ಅದು ನನಗೆ ಗೆಲುವು ನನಗೆ. ಬಟ್ ನಿಮಗೆ ಇಷ್ಟ ಆಗುವಂತ ಸಿನಿಮಾ ಮಾಡೋದಕ್ಕೆ ಒಂದು ವರ್ಷ ಸುಮ್ಮನೆ ಕೂತಿದ್ದೀನಿ ನಾನು. ಎಲ್ಲರೂ ಅನ್ಕೊಂಡ್ರು ಸುಮ್ಮನೆ ಕೂತಿದ್ದೀನಿ ಅಂತ. ಸುಮ್ಮನೆ ಕೂತಿಲ್ಲ ರೀ, ಮತ್ತೆ ಪ್ರೇಮ್ಲೋಕ ಕಟ್ಕೊಡ್ತೀನಿ ನಿಮ್ಗೆ. ಮತ್ತೆ ಮನೆ ಮನೇಲಿ ಹಾಡು ಮೇಲ್ಕೆ ಹಾಕ್ಬೇಕು ನೀವು. ನಾನು ಪ್ರೇಮ್ಲೋಕ ಮಾಡ್ಬೇಕಾದ್ರೆ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ನಮ್ದು. ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಇಡೀ ಚೆನ್ನೈಯಲ್ಲಿರೋ ಅಷ್ಟು ಜನ ಆರ್ಕೆಸ್ಟ್ರಾ ಬಾರಿಸೋರು, ವೈಲೆನ್ಸ್ ಇಂದ ಹಿಡಿದು ಎಲ್ಲ ನನ್ನ ಸ್ಟುಡಿಯೋ ಒಳಗಿರೋರು 150 ಜನ ಮ್ಯೂಸಿಕ್ ಬಾರಿಸಿದ ಅವತ್ತು. ಇವತ್ತವರೆಗೂ ನೀವು ಮೆಲುಕಾಗ್ತಾ ಇದ್ದೀರಾ ಅಂದ್ರೆ, ಇವತ್ತು ಆ 150 ಜನ ನಾನ್ ಬಾರಿಸಿದ್ದು ವೈಲೆನ್ಸ್. ಆದ್ರೆ ನೀವ್ ಇವತ್ತು ಕೇಳ್ತಿರೋದು ವೈಲೆನ್ಸ್. ನೀವೆಲ್ಲ ಗನ್ ಬೇಕು ಇವತ್ತು ನಿಮಗೆ. ನಾನು ರಾಗದಲ್ಲೇ ಹೊಡ್ಕೊಂಡ್ ಬಂದವನು, ನಾನು ಯಾವತ್ತು ಶೂಟ್ ಮಾಡ್ಕೊಂಡ್ ಬಂದವನು ಅಲ್ವೇ ಅಲ್ಲ. ನಾನು ಮನಸ್ಸುಗಳಿಗೆ ಏನ್ ಮಾಡ್ದವನು, ಆದ್ರೆ ಇವತ್ತೆಲ್ಲ ಬೇರೆ ಕಡೆ ಗುರಿ ಇಟ್ಟವ್ರು ಎಲ್ಲರೂ. ಬಟ್ಟೆ ನಾನು ಮತ್ತೆ 150 ವೈಲೆನ್ಸ್ ಸಮೇತನೇ ಸಿನಿಮಾ ಮಾಡ್ಕೊಂಡ್ ಬರ್ತೀನಿ ಹೊರತು ಈ ಗನ್ ಇಟ್ಕೊಂಡು ಬರೋದಿಲ್ಲ ನಾನು. ಅದೇ ಮಾಡೋದು ಪ್ರೀತಿ ಒಂದೇ. ಒಂದೊಂದು ಕಾರ್ ಹೊರಡ್ಬೇಕಾದ್ರೆ ನಮ್ಮ ಡ್ರೈವರ್ಗಳು ಯಾರು ಕರ್ಕೊಂಬರೋರು ಹೇಳ್ತಾರೆ, ಅಣ್ಣ ನೀ ಮಾಡಿಲ್ದೆ ನಮ್ ಗಾಡಿನೇ ಸ್ಟಾರ್ಟ್ ಆಗೋದಿಲ್ಲ ಅಂತಾರೆ. ಅದೇ ನಂದು ಒಂದೇ ರೀ ಹಾಡಿರೋದು, ಹುಟ್ಟಿದಾಗಿಂದ ಮಿಡ್ ನೈಟ್ ಮಸಾಲಾವರೆಗೂ ಇರೋದು ನಂದು ಒಂದೇ ಹಾಡು ಅಲ್ವಾ? ಕಾರ್ ಸ್ಟಾರ್ಟ್ ಆದ್ರೆ ಊರ್ ಸೇರೋರ್ಗು ನನ್ ಒಂದು ಹಾಡು ಸಾಕು, ಒಂದಲ್ಲ ಒಂದ್ ಹಾಡು ಬರ್ತಾನೆ ಇರುತ್ತೆ. ಯಾವ ಹಬ್ಬ ಬೇಕೋ ಹಾಡಿದೆ, ಮಗು ಹುಟ್ಸಿದಕ್ಕೆ ಹಬ್ಬ ಇದೆ, ರಾತ್ರಿ ಫಸ್ಟ್ ನೈಟ್ಗೂ ಹಾಡಿದೆ, ತಂದೆ ತಾಯಿ ಬಗ್ಗೆನೂ ಹಾಡಿದೆ, ಇನ್ನೇನ್ ಬೇಕು ನಿಮಗೆ ಅಲ್ವಾ? ಸೊ ಈ ಜರ್ನಿ ಬಂದ್ಬಿಟ್ಟು ಸುಮ್ಮನೆ ಇಲ್ಲ. ಪ್ರತಿ ಒಂದು ಸ್ಥಾನಕ್ಕೂ ಕಾಲಿಟ್ಟಾಗ, ಒಂದು ಊರಿಗೆ ಬಂದಾಗ, ಆ ಊರಿನ ಮಣ್ಣು ಸೋಕದಾಗ ಮೈಗೆ ಒಂದು ರೋಮಾಂಚನ ಆಗತ್ತೆ. ಅದು ಈ ಊರು ಸುಮ್ಮನೆ ಆಗಿಲ್ಲ, ಇದು ಹಂಪಿ ಅನ್ನೋದು ಸುಮ್ಮನೆ ಅಲ್ಲ. ಸಾಕಷ್ಟು ಜನ ಈ ಹೆಸರು ಬರೋದಕ್ಕೆ, ಹಂಪಿ ಅನ್ನೋ ಒಂದು ಹೆಸರು ಬರೋದಕ್ಕೆ ಸಾಕಷ್ಟು ಜನ ದುಡಿದಿದ್ದಾರೆ, ಸಾಕಷ್ಟು ಜನ ಕಲ್ಲನ್ನ ಕೆತ್ತಿದ್ದಾರೆ. ಆ ಕಲಾವಿದರಿಗೆ ಇವತ್ತು ಈ ಸಮಾರಂಭ ಇವೆಲ್ಲ ಮಾಡ್ತಿರೋದು ಅದೇ. ಈ ಐತಿಹಾಸಿಕ ಊರು ಯಾವತ್ತೂ ಮರೆಯಕ್ ಆಗೋದಿಲ್ಲ. ಇದು ಹೆಂಗೆ ನಮ್ಮ 500 ವರ್ಷದಿಂದ ಹೋಗಿದ್ದ ಸಂಪತ್ತು ಅಯೋಧ್ಯೆಗೆ ಗತ್ತು ತಾಕತ್ ಸಮೇತ ಹೆಂಗ್ ವಾಪಸ್ ಬಂತೋ ಆ ಉತ್ಸವ ತರ ಇಲ್ಲೂ ನಡಿಬೇಕು ನಮ್ಗೆ. ಇದಕ್ಕಿಂತ ದೊಡ್ಡದಾಗ್ಬೇಕು. ಒಂದು ಮೈಸೂರಲ್ಲಿ ದಸರಾ ಅಂತೀವಿ, ಇನ್ನು ಹಂಪಿಯಲ್ಲಿ ಹಂಪಿ ಉತ್ಸವ ಅಂತ ಆಗ್ಬೇಕು ನಾವು. ಪ್ರತಿ ವರ್ಷ ಇದು ದೊಡ್ಡದಾಗ್ತಾ ಹೋಗ್ಬೇಕೇ ಹೊರತು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು 36 ವರ್ಷದ ಹಿಂದೆ ನಮ್ಮ MP Prakash ಅವ್ರ ಮಗಳು ಹೇಳ್ತಾ ಇದ್ರು ಇವಾಗ, ಅಣ್ಣ ನಾವು ನಿಮ್ ಪಿಕ್ಚರು ಮದುವೆ ಮಾಡ್ಕೊಂಡು ನಾವು ಪ್ರೇಮ್ಲೋಕ ನೋಡಕ್ ಹೋದ್ವಿ ಅಂತ. 36 ವರ್ಷ ಆದ್ರೂ ಪ್ರೇಮ್ಲೋಕ ಮರೆಯಕ್ಕಾಗಲ್ಲ ಜನದ ಕೈಲಿ ಅಂದ್ರೆ ಇನ್ನೇನ್ರಿ ಸಾಧಿಸೋದ್ ನಾನು?
ಅಲ್ವಾ? ಒಟ್ನಲ್ಲಿ ನನ್ನನ್ನ ಜಮೀರ್ ಅಹಮದ್ ಅವರು, ದಿವಾಕರ್ ಅವರು, ಆನಂದ್ ಸಿಂಗ್ ಅವರು, ಇನ್ನು ತುಂಬಾ ಜನ ಇದ್ರ, ಎಲ್ಲರ ಹೆಸರು ಹೇಳಕ್ಕಾಗಲ್ಲ. ನನ್ನನ್ನ ಇಲ್ಲಿ ಕರ್ಸಿರೋದಕ್ಕೆ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ, ಇಲ್ಲಿಂದ ಹೋಗ್ತಾ ಒಂದು ಮಾತು ಕೊಟ್ಟು ಹೋಗ್ತೀನಿ. ನೆಕ್ಸ್ಟ್ ಇಯರ್ ನಿಮಗೆ ಪ್ರೇಮಲೋಕ ರೆಡಿ. ಧೈರ್ಯವಾಗಿ ಬಂದು ನಿಂತ್ಕೋತೀನಿ. ಎಕ್ಸ್ಪೆರಿಮೆಂಟ್ ಅಲ್ಲ, ನಿಮಗೆ ಇಷ್ಟ ಆಗೋ ಸಿನಿಮಾನೇ ಮಾಡ್ತೀನಿ ನಾನು. ನನಗೆ ಇಷ್ಟ ಆಗೋ ಸಿನಿಮಾ ಅಲ್ಲ ಇದು, ನಿಮಗೆ ಇಷ್ಟ ಆಗೋ ಸಿನಿಮಾ. ಪ್ರತಿ ಕುಟುಂಬ, ಪ್ರತಿ ಮನೆಯಲ್ಲಿ ಒಬ್ಬೊಬ್ರು ಮೆಲುಕು ಹಾಕ್ಬೇಕು, ತಾಳ ಹಾಕ್ಬೇಕು ಇದು ಸಿನಿಮಾ. ಅದು ನಾನು ಮಾಡುವಂತ ಸಿನಿಮಾ. ಕಡಿಮೆ ಹಾಡಿರಲ್ಲ, ಬರೀ ಒಂದು 20-25 ಹಾಡಿರುತ್ತೆ ಅಷ್ಟೇ. ಶುರು ತಾಳ ಹಾಕಿದ್ರೆ ಕೊನೆವರೆಗೂ ತಾಳ ಹಾಕ್ತಾನೆ ಆಚೆ ಬರ್ಬೇಕು ನೀವು. ಆ ಥರ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮಗೆ. ನನಗೆ ಸಿನಿಮಾ ಮಾಡೋದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ನನ್ನನ್ನು ಇಲ್ಲಿ ಬಂದಾಗ ಜಮೀರ್ ಅಹಮದ್ ಆಗ್ಲಿ, ನಮ್ಮ ಆನಂದ್ ಸಿಂಗ್ ಅವರಾಗ್ಲಿ, ದಿವಾಕರ್ ಅವ್ರಾಗ್ಲಿ, ಯಾರು ಎಲ್ಲೂ ನಮ್ಗೆ ಸಿಕ್ಕಿರಲ್ಲ. ಆದ್ರೆ ನಮ್ಮನ್ನ ನೋಡಿದ ತಕ್ಷಣ ಪರಿಚಯ ಇರೋರು ಇವರು, ನಮ್ಮ ಸಂಬಂಧಿಕರು ಇವರು, ನಮ್ಮ ಜೊತೆ ಇರೋರು ಇವರು ಅಂತ ಕರೀತಾರಲ್ಲ ನಮ್ಮನ್ನ, ಅಷ್ಟೇ ಸಾಕು. ಇವಾಗ ನಿಮ್ಗೂ ನನ್ನ ಪರಿಚಯ ಇಲ್ವಾ? ನಿಮ್ ಜೊತೆಲಿ ಹುಟ್ಟದೇ ಇರ್ಬೋದು, ಬಟ್ ಪರದೆಯಲ್ಲಿ ನಿಮ್ ಜೊತೆಲೇ ಇದ್ದೀನಿ ನಾನು. ಅದು ತುಂಬಾ ಮುಖ್ಯ. ಈ ಸ್ನೇಹ, ಈ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ. ನಾನು ಎಷ್ಟು ದುಡ್ಡು ಹೋಗ್ಲಿ, ದುಡ್ಡು ಬರಲಿ, ಸಿನಿಮಾ ಬಿಟ್ರೆ ಬೇರೆ ಏನು ಮಾಡಕ್ ಬರೋದು ಇಲ್ಲ, ಬೇರೆ ಮಾಡೋದು ಇಲ್ಲ.